ಇವು ಮೊನ್ನೆ ಶನಿವಾರ ರಾತ್ರಿಯಿಂದ ಸೋಮವಾರ ಸಂಜೆವರೆಗೆ ಈ ರಾಜ್ಯದ ಪ್ರಮುಖ ಮಾಧ್ಯಮ ಸಂಸ್ಥೆಗಳ ವೆಬ್ಸೈಟ್ಗಳು, ಪತ್ರಿಕೆಗಳು ಮತ್ತು ಚಾನೆಲ್ಗಳಲ್ಲಿ ಪ್ರಕಟವಾದ ಸುದ್ದಿಗಳ ಶೀರ್ಷಿಕೆಗಳು. ಇವೆಲ್ಲವುಗಳಲ್ಲಿ ಇರುವ ಸಾಮಾನ್ಯ ಅಂಶ ಏನು ಅಂತ ನೀವೀಗಾಗಲೇ ಗಮನಿಸಿರಬಹುದು. ಹಿಂದೂ ಹುಡುಗಿ, ಅನ್ಯ ಕೋಮಿನ ಹುಡುಗ, ಮುಸ್ಲಿಂ ಯುವಕ. ಇವು ಈ ಎಲ್ಲ ಶೀರ್ಷಿಕೆಗಳಲ್ಲಿರುವ ಮತ್ತು ಆಗಾಗ ರಿಪೀಟ್ ಆಗುವ ಪದಗಳು. ಅಷ್ಟೇ ಅಲ್ಲ, ಇವ್ಯಾವೂ ಅಧಿಕೃತವಾಗಿ ಸಂಘ ಪರಿವಾರದ, ಬಜರಂಗ ದಳದ ಮುಖವಾಣಿಗಳಲ್ಲ. ಇವೆಲ್ಲವೂ ಈ ರಾಜ್ಯದಲ್ಲಿ ಮುಖ್ಯವಾಹಿನಿಯ ಸ್ವತಂತ್ರ ಮಾಧ್ಯಮಗಳು ಅಂತ ತಮ್ಮನ್ನ ಗುರುತಿಸಿಕೊಳ್ಳುವ ಪ್ರಮುಖ ಪತ್ರಿಕೆಗಳು, ವೆಬ್ಸೈಟ್ಗಳು, ಚಾನೆಲ್ಗಳು. ಇದು ಪ್ರಜಾವಾಣಿ ದಿನಪತ್ರಿಕೆಯ ಕಲಬುರಗಿ ಆವೃತ್ತಿಯ ಮುಖಪುಟ. ಕರಾವಳಿಯ ಉಡುಪಿ ಜಿಲ್ಲೆಯ Karkala ದಲ್ಲಿ ನಡೆದ ಅತ್ಯಾಚಾರ ಪ್ರಕರಣದ ವರದಿಯನ್ನ ಕಲ್ಯಾಣ ಕರ್ನಾಟಕ ಭಾಗದ ಗುಲ್ಬರ್ಗಾ ಆವೃತ್ತಿಯ ಮುಖಪುಟದಲ್ಲಿ 3 ಕಾಲಂನ ಬಾಕ್ಸ್ ಸುದ್ದಿ ಮಾಡುವಷ್ಟು ಆ ಸುದ್ದಿಗೆ ಆದ್ಯತೆ. ಅತ್ಯಾಚಾರ ನಡೆದ ಕುರಿತ ಕಳವಳ, ಸಂತ್ರಸ್ತೆಯ ಕುರಿತ ಕಳಕಳಿಯಿಂದ ಪ್ರಕಟಿಸ್ತು ಅಂತಾನೆ ಅಂದ್ಕೊಳ್ಳೋಣ. ಆದರೆ ಇದೇ ಪತ್ರಿಕೆ ಈವರೆಗೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಮೈಸೂರು, ಮಡಿಕೇರಿ ಜಿಲ್ಲೆಗಳ ಅದೆಷ್ಟು ಅತ್ಯಾಚಾರ ಪ್ರಕರಣಗಳ ಸುದ್ದಿಗಳನ್ನ ಗುಲ್ಬರ್ಗಾ ಆವೃತ್ತಿಯ ಮುಖಪುಟದಲ್ಲಿ ಪ್ರಕಟಿಸಿದೆ. ಆಗಸ್ಟ್ ತಿಂಗಳೊಂದರಲ್ಲೇ ಬರೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಅತ್ಯಾಚಾರ, ಅತ್ಯಾಚಾರ ಎಸಗಿ ಕೊಲೆ, ಲೈಂಗಿಕ ಕಿರುಕುಳದ ಕನಿಷ್ಠ 3-4 ಪ್ರಕರಣಗಳು ದಾಖಲಾಗಿವೆ. ಅವುಗಳ ಸುದ್ದಿಗಳನ್ನು ಪ್ರಜಾವಾಣಿ ಕಲಬುರಗಿ ಆವೃತ್ತಿಯ ಮುಖಪುಟದಲ್ಲಿ ಪ್ರಕಟ ಮಾಡಿತ್ತ. ಅವುಗಳ ಸುದ್ದಿ ಪ್ರಕಟಿಸುವಾಗಲೂ Karkala ಪ್ರಕರಣದ ಸುದ್ದಿಗೆ ಹಿಂದೂ ಹುಡುಗಿ ಅಂತ ಶೀರ್ಷಿಕೆ ಬರೆದ ಮಾಧ್ಯಮಗಳು ಹಿಂದೂ ಹುಡುಗಿ ಅಂತ ಬರೆದಿದ್ವಾ? ಬರೆದಿಲ್ಲ, ಬರೆಯಲೂಬಾರದು. ರವಿವಾರ ಇಡೀ ದಿನ ಹಾಗೂ ಸೋಮವಾರವೂ ಹೆಚ್ಚಿನ ಮಾಧ್ಯಮಗಳು ಒಂದು ಅತ್ಯಾಚಾರದ ಸುದ್ದಿ ಮಾಡುವಾಗಲೂ ಹಿಂದೂ ಹುಡುಗಿ, ಅನ್ಯ ಕೋಮಿನ ಹುಡುಗ, ಮುಸ್ಲಿಂ ಯುವಕ ಎಂಬ ಪದಪುಂಜಗಳನ್ನು ಬಳಸೋಕೆ ಮುಖ್ಯ ಕಾರಣ ಅತ್ಯಾಚಾರ ಆರೋಪಿಗಳಲ್ಲಿ ಒಬ್ಬನ ಹೆಸರು ಅಲ್ತಾಫ್. ಅದೇ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೋರ್ವ ಆರೋಪಿಯ ಹೆಸರು ರಿಚರ್ಡ್ ಕ್ವಾಡ್ರಸ್. ಆದ್ರೆ ರಿಚರ್ಡ್ ಹೆಸರು ಎಲ್ಲೂ ಈ ಮಾಧ್ಯಮಗಳ ಹೆಡ್ಡಿಂಗ್ನಲ್ಲಿ ಬಂದಿಲ್ಲ, ಅದು ಆ ಮಾಧ್ಯಮಗಳಿಗೆ ಬೇಕಾಗಿಲ್ಲ. ಈಗ ಈ ಪ್ರಕರಣದಲ್ಲಿ ಮೂರನೇ ಆರೋಪಿಯ ಬಂಧನ ಆಗಿದೆ. ಆತನ ಹೆಸರು ಅಭಯ್. ಆತ bjp ಹಾಗೂ ಸಂಘ ಪರಿವಾರದ ಕಾರ್ಯಕರ್ತ. ಆರೋಪಿ ಅಲ್ತಾಫ್ಗೆ ಮಾದಕ ವಸ್ತು ನೀಡಿರೋದು, ಕೃತ್ಯ ಎಸಗಿದ ಬಳಿಕ ಅಲ್ತಾಫ್ ತಪ್ಪಿಸ್ಕೊಳ್ಳೋಕೆ ಸಹಾಯ ಮಾಡಿದ್ದು ಇದೇ ಅಭಯ್ ಅಂತ ಉಡುಪಿ ಎಸ್ಪಿ ಡಾಕ್ಟರ್ ಅರುಣ್ ಹೇಳಿದ್ದಾರೆ. ಆದ್ರೆ ಈ ಅಭಯ್ ಬಂಧನವಾದ ಬಳಿಕ ಇದೇ ಮಾಧ್ಯಮಗಳ ಸುದ್ದಿಯ ಶೀರ್ಷಿಕೆಯಲ್ಲಿ ಹಿಂದೂ ಹುಡುಗಿನೂ ಇಲ್ಲ, ಬಂಧಿತ ಅಭಯ್ ಹೆಸರೂ ಇಲ್ಲ, ಆತನ ಧರ್ಮದ ಪ್ರಸ್ತಾಪವಂತೂ ಇಲ್ವೇ ಇಲ್ಲ, ಇರ್ಲೂಬಾರ್ದು. ಆದ್ರೆ ಅಲ್ತಾಫ್ ಬಂಧನ ಆದಾಗ ಮಾತ್ರ ಹಿಂದೂ ಹುಡುಗಿ, ಅನ್ಯಕೋಮಿನ ಯುವಕ ಅಂತ ಪ್ರಸ್ತಾಪವಾಗದೇ ಈ ಮಾಧ್ಯಮಗಳ ಸುದ್ದಿ ಮುಗಿಯೋದೇ ಇಲ್ಲ. ಅಲ್ತಾಫ್ ಬಂಧನದ ಬಳಿಕ Karkala ಶಾಸಕ sunil kumar ಕೊಟ್ಟ ಹೇಳಿಕೆಯನ್ನ ಗಮನಿಸಿ. ಇದು ಪೂರ್ವ ನಿಯೋಜಿತ ಕೃತ್ಯವಾಗಿದೆ. ಅನ್ಯಕೋಮಿನ ಯುವಕ ಹಿಂದೂ ಯುವತಿ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಲವ್ ಜಿಹಾದ್ನಂತಹ ಪ್ರಕರಣಗಳ ಬಗ್ಗೆ ಸರ್ಕಾರ ಎಚ್ಚರ ವಹಿಸಬೇಕು. ಯುವತಿಯರು ಇಂತಹ ಘಟನೆಗಳ ಬಗ್ಗೆ ಎಚ್ಚರದಿಂದ ಇರಬೇಕು. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು. ಹಿಂದೂ ಯುವತಿಯರು ಆಸೆ ಆಮಿಷಗಳಿಗೆ ಒಳಗಾಗಬಾರದು. ಇಂತಹ ಕೃತ್ಯಗಳನ್ನ ತಡೆಗಟ್ಟೋಕೆ ರಾಜ್ಯ ಸರ್ಕಾರ ವಿಫಲವಾಗಿದೆ. ಮುಂದೆ ಇಂತಹ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಈಗ ಅಭಯ್ ಬಂಧನದ ಬಳಿಕ ಆತನ ಫೇಸ್ಬುಕ್ ಪೇಜ್ ನೋಡಿದ್ರೆ ಅಲ್ಲಿ ಆರಂಭದಲ್ಲಿ sunil kumar ನಗ್ತಾ ಇರೋ ಫೋಟೋ ರಾರಾಜಿಸ್ತಾ ಇದೆ. ಅಭಯ್ ಫೋಟೋ ಸಣ್ಣದಾಗಿ ಪ್ರೊಫೈಲ್ನಲ್ಲಿ ಇದ್ರೆ sunil kumar ಆತನ ಪೇಜ್ನ ಕವರ್ನಲ್ಲೇ ದೊಡ್ಡದಾಗಿ ಮಿಂಚಿಸಿದ್ದಾರೆ. ತನ್ನ ಬೆಂಬಲಿಗನೊಬ್ಬ ಹಿಂದೂ ಯುವತಿ ಅತ್ಯಾಚಾರ ಪ್ರಕರಣದಲ್ಲಿ ಬಂಧಿತನಾದ ಬಗ್ಗೆ sunil kumar ಈವರೆಗೂ ಖಂಡಿಸಿ ಪ್ರತಿಭಟಿಸಿ ಹೇಳಿಕೆ ಕೊಟ್ಟಿರುವುದು ವರದಿಯಾಗಿಲ್ಲ. ಎಲ್ಲಾದ್ರೂ ಅತ್ಯಾಚಾರ ಪ್ರಕರಣ ನಡೆದಾಗ ಒಂದ್ ಸಮುದಾಯದ ಮುಖಂಡರು ಬಂದು ಅದರ ಆರೋಪಿಗೂ ನಮಗೂ ಸಂಬಂಧ ಇಲ್ಲ, ಆತನ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗಬೇಕು ಅಂತ ಆಗ್ರಹ ಮಾಡೋದನ್ನ ನೀವು ಕೇಳಿದ್ದೀರಾ? Karkala ದಲ್ಲಿ ಅದೂ ನಡೆದು ಹೋಯ್ತು. ಅಲ್ಲಿನ ಮುಸ್ಲಿಂ ಒಕ್ಕೂಟದ ನಾಯಕರು ಪ್ರೆಸ್ ಮೀಟ್ ಮಾಡಿ ಆತನಿಗೆ ಕಠಿಣ ಶಿಕ್ಷೆ ಆಗಬೇಕು, ಆತನ ಪರವಾಗಿ ನಮ್ಮ ಸಮುದಾಯದ ಯಾವುದೇ ವಕೀಲರು ವಾದಿಸಬಾರದು ಅಂತ ಆಗ್ರಹಿಸಿದ್ರು. ನಮ್ಮ ಸಮಾಜದಲ್ಲಿ ಅತ್ಯಾಚಾರ, ಕೊಲೆ ಇತ್ಯಾದಿ ಅಪರಾಧ ಪ್ರಕರಣಗಳು ಆಗಾಗ ದಾಖಲಾಗ್ತಾನೆ ಇರತ್ತೆ. ಆದ್ರೆ ಹೀಗೆ ಯಾವುದಾದ್ರೂ ಸಮುದಾಯದ ಮುಖಂಡರು ಪ್ರೆಸ್ ಮೀಟ್ ಮಾಡಿ ಆರೋಪಿಗೂ ನಮಗೂ ಸಂಬಂಧ ಇಲ್ಲ ಅಂತ ಪ್ರೆಸ್ ಮೀಟ್ ಮಾಡ್ಬೇಕಾ ಅಥವಾ ಮಾಡ್ತಾರಾ? ಆದ್ರೆ Karkala ದಲ್ಲಿ ಮುಸ್ಲಿಂ ಸಮುದಾಯ ಇಂಥದ್ದೊಂದು ಪ್ರೆಸ್ ಮೀಟ್ ಅನ್ನ ಮಾಡಲೇಬೇಕಾದ ಸನ್ನಿವೇಶವನ್ನ ನಮ್ಮ ಮಾಧ್ಯಮಗಳು ಮತ್ತು ಜನಪ್ರತಿನಿಧಿಗಳು ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಅಲ್ಲಿನ ಮುಸ್ಲಿಮರು ಪ್ರೆಸ್ ಮೀಟ್ ಮಾಡಿ ಸ್ಪಷ್ಟೀಕರಣ ಕೊಡೋದು ಅನಿವಾರ್ಯ ಆಯಿತು. ಹೀಗೊಂದು ನಿರ್ದಿಷ್ಟ ಸಮುದಾಯವನ್ನ ಅನ್ಯ ಸಮುದಾಯ ಅಂತ ಶೀರ್ಷಿಕೆಯಲ್ಲೇ ಬರೆಯುವ ಮುಖ್ಯವಾಹಿನಿ ಮಾಧ್ಯಮಗಳು ಮತ್ತು ಜನಪ್ರತಿನಿಧಿಗಳು ಇದ್ರೆ ಮತ್ತಿನ್ನೇನಾಗತ್ತೆ? ಅತ್ಯಾಚಾರದಂತಹ ಹೀನ ಪ್ರಕರಣದಲ್ಲೂ ಆರೋಪಿ ನಿರ್ದಿಷ್ಟ ಸಮುದಾಯದವನಾಗಿದ್ರೆ ಮಾತ್ರ ಹಿಂದೂ ಹುಡುಗಿ, ಅನ್ಯಕೋಮಿನ ಹುಡುಗ, ಮುಸ್ಲಿಂ ಯುವಕ ಅಂತ ಹೆಡ್ಡಿಂಗ್ ಹಾಕೋ ರೋಗಕ್ಕೆ ಮದ್ದೆಲ್ಲಿದೆ? ಅದೇ ಪ್ರಕರಣದಲ್ಲಿ ಬಂಧಿತ ಅಲ್ತಾಫ್ ಅಲ್ಲದೆ ಇದ್ರೆ ಸಂತ್ರಸ್ತೆ ಹಿಂದೂ ಯುವತಿ ಅನ್ನೋದು ಸುದ್ದಿನೇ ಆಗೋದಿಲ್ಲ, ಅದು ಹೆಡ್ಡಿಂಗ್ನಲ್ಲಿ ಇರೋದೇ ಇಲ್ಲ, ಅದಿರ್ಲೂಬಾರ್ದು. ಆದ್ರೆ ಅಲ್ತಾಫ್ ಆರೋಪಿ ಆದ್ರೆ ಮಾತ್ರ ಪತ್ರಿಕಾ ಧರ್ಮ ಬದಿಗೆ ಸರಿಯತ್ತೆ, ಕೋಮು ಅಜೆಂಡಾ ಮುಂದೆ ಬರುತ್ತೆ. ಸಂತ್ರಸ್ತೆಯ ಕುರಿತ ಕಾಳಜಿಗಿಂತಲೂ ನ್ಯಾಯ ಒದಗಿಸುವ ಕಳಕಳಿಗಿಂತಲೂ ಒಂದು ನಿರ್ದಿಷ್ಟ ಸಮುದಾಯವನ್ನ ಅನ್ಯ ಸಮುದಾಯ ಅಂತ ಗುರುತಿಸುವ ಹಪಹಪಿಯೇ ವಿಜೃಂಭಿಸಿದ್ರೆ, ಅದರ ಹೆಸರಲ್ಲಿ ಸಮಾಜದ ಶಾಂತಿ ಕದಡುವ, ದ್ವೇಷ ಹರಡುವ ಅಪಪ್ರಚಾರದ ಅಭಿಯಾನವನ್ನೇ ನಡೆಸಿದ್ರೆ ನಮ್ ಸಮಾಜಕ್ಕೆ ಅದಕ್ಕಿಂತ ಕೆಟ್ಟದು ಮತ್ತಿನ್ನೇನಿದೆ? ಈ ಅನ್ಯ ಅಂತ ಗುರುತಿಸುವ, ದ್ವೇಷ ಹರಡುವ, ಅಶಾಂತಿ ಸೃಷ್ಟಿಸುವ ಸಂಘ ಪರಿವಾರದ ಕೆಲಸವನ್ನ ಮುಖ್ಯವಾಹಿನಿಯ ಮಾಧ್ಯಮಗಳೇ ಮಾಡಿದ್ರೆ ಅದಕ್ಕಿಂತ ಅಪಾಯಕಾರಿ ಇನ್ನೇನಿದೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.